ಸಿಂೂರ ಒಳವು ಪತಿಯ ಹೆಸರು ಮುತ್ತೈದೆ ಎಂಬ ಪದವೇ ಹೆಣ್ಣಾದ ಅವಳ ಒಡವೆ ಮುತ್ತೈದೆ ಎಂಬ ಪದವೇ ಹೆಣ್ಣಾದವಳ ಒಡವೆ ಮಾಲ್ಯವೆಂಬಸರವು ಶ್ರೀಮತಿಗೆ ಸಿರಿಯವರವು ಸಿಂಧೂರ ಅವಳವು ಸಿರು ಅಂದಿಗೆ ಪತಿಯ ಹೆಸರು দু সারা ಒಂಬಸರವು ಶ್ರೀಮತಿಗೆ ಸರಿಯವರವು ಸಿಂಧೂರವರವು ಸಿಲು ಅಲ್ಲುಗೆ ಬದಿಯ ಬಸರು ನಂಗೆ ಚೆನ್ನಾಗಿ ಗೊತ್ತುಗಳೇ ಚೆನ್ನಾಗ್ ಗೊತ್ತು ಹೀಗಿರ್ಬೇಕಾದ್ರ ವಿದ್ಯೊಬ್ಬ ಗಂಡನ ಬಿಟ್ಟು ಹೋಗಿ ಸುಂದರವಾದ ಮೈಮಾಟ ಹತ್ತು ಮೈಮಾಡಿ ಮಾಡ್ತೀಯ ಮನುಷ್ಯ ರೂಪದ ರಾಕ್ಷಸರೇ ನವರಿಗೆನ ಉದ್ದ ಚಾಚು ಗಂಡ ಕತ್ತರಿಸಿ ಹಾಕಿ ಅಷ್ಟೇ ಜಾಸ್ತಿ ನೋಡೋ ಏ ಪತ್ತಿನ ದಿನ ಹೊಟ್ಟೆಲಿ ಹುಟ್ಟಿದಂಥ ಮಾರುವಂಥ ಮಾರು ಕಂಡ್ರು ನಾನು ನನ್ನ ತೋಳಿಗೆ

ನೀನ್ ಗೆಸ್ ಕೊಡ್ದೆ ಮೊದಲೇ ನಾನಂತೂ ನನ್ ಹೆಂತೀರ ನಿಮ್ ಊಟದ ಅವಕಾಶ ಕೊಡದಿಲ್ಲ ಮೊದಲು ನನ್ಗೆ ಡ್ರಸ್ ಕೊಡಿದ್ದು ಕಟ್ಸಬೇಕೇನೋ ಕೊಡ್ತೀನಿ ನೀನು <laughs> <Really? speaking in ecology>

どうして ಬಿಟ್ಟು ಬಹಾರಿಕೆಡ್ತಾ ಆದರೆ ದಯವಿಟ್ಟು ಅಮ್ಮಂದ್ರೆ ಮುಂದೆ ಯಾವತ್ತು ಈ ಮಾದಕ ವಸ್ತು ಚಟ್ರಕ್ಕೆ ಬಲಿಯಾಗಬೇಡಿ ಈ ಈ ಮಾದಕ ವಸ್ತುನ ತಗೋಬೇಡಿ ಯಾವತ್ತು ಕೆಟ್ಟ ಸರಿ ದಾಷ ಆಗ್ಬಿಡಿ ನಿಮ್ಮ ಸಂಸಾರ ಬಿಡಿ ಹ್ಮ್ ಮಿತ್ರ ನಾನು ನಿಮ್ ಇರ್ತೀರ ಸಂದೇಶ

ಏಯ್ ನಿನ್ಗಂಡ ನಮ್ಮ ಜೊತೆ ಇದ್ದರೇ ಡ್ರೆಕ್ಸ್ಗೋಸ್ಕರ ಪೀಡಿಸಿ ಪೀಡಿಸಿ ನಿನ್ನೊಂದಿಗೆ ನಮ್ಮ ಕಾಮ ಕಾಮದ ತೀರಿಸಿಕೊಳ್ಳೋದ ಹಾಗೆ ಮಾಡಿ ನಮ್ಮ ಕೈಯಾರೆ ಗಂಡ ಹಿಂಡಿದ್ರಿ ಜಗಳ ಆಡ್ತಿರೋದನ್ನ ನೋಡಿ ಯಾರೋ ಒಬ್ರು ಫೋನ್ ಮಾಡಿ ಕೇಳ್ತಿರೋದ್ರಿಂದ ಡ್ಯೂಟಿ ಮೇಲಿಂದ ಬರ್ಬೇಕಾಯ್ತು ಅದೇ ಬರುವ ನಂಗೆ ನಮ್ಮದಕ್ಕೆ ಸಾಧ್ಯವಾಗ್ತಿಲ್ಲ ಅರೆಸ್ಟ್ ಮಾಡಿ ये के होते बेटा बाड़ा द तुच टिक बिटो बनेगो बनेगो येनन बिटो ओ बिटवेदा ये केनो बनेते हो बेटा हां आई सुके गुरगेलो सुकेते हो बेटा केतेलो रेदा जीतेलो